ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿರುವ ಇವರೆಲ್ಲ ಪ್ರತಿ ವರ್ಷ ವೃತ ಮುಕ್ತಾಯಗೊಳಿಸೋದಕ್ಕೆ ಕೇರಳದ ಶಬರಿಮಲೆಗೆ ಹೋಗ್ತಾ ಇದ್ರು. ಆದರೆ ಈ ವರ್ಷ ಕರೋನಾ ಹಾವಳಿ ಇವರನ್ನ ಅಲ್ಲಿಗೆ ಹೋಗದಂತೆ ಮಾಡಿದೆ. ಅಲ್ಲದೆ ಕೇರಳ ಸರ್ಕಾರದ ಕಿರಿಕಿರಿಯೂ ಕೂಡ ಇದೆ. ಹೀಗಾಗಿ ಕೃಷ್ಣಾ ನದಿ ಸಮೀಪದಲ್ಲಿ ಇರುವಂತಹ ಈ ಅಯ್ಯಪ್ಪ ಸ್ವಾಮಿ ದೇಗುಲಕ್ಕೆ ಇದೀಗ ರಾಜ್ಯ ಮತ್ತು ಮಹಾರಾಷ್ಟ್ರದ ವಿವಿಧ ಜಿಲ್ಲೆಗಳಿಂದ ಅಯ್ಯಪ್ಪ ಮಾಲಾಧಾರಿಗಳು ಬಂದು ಇರುಮುಡಿಯನ್ನ ಇಳಿಸಿ ಹೋಗ್ತಾ ಇದ್ದಾರೆ.
ಕೃಷ್ಣಾ ನದಿಯಲ್ಲಿ ಸ್ನಾನ ಮಾಡಿಕೊಂಡು ಇರುಮುಡಿ ಹೊತ್ತುಕೊಂಡು ಬರುತ್ತಿರುವ ಈ ಮಾಲಾಧಾರಿಗಳು, ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ನಡೆಯುತ್ತಿರುವ ಧಾರ್ಮಿಕ ಕೈಂಕರ್ಯಗಳು, ತಿಂಗಳು ಕಾಲ ವ್ರತ ಸೇವೆ ಮಾಡಿ ಇರುಮುಡಿ ಇಳಿಸುತ್ತಿರುವ ಮಾಲಾಧಾರಿಗಳು, ಈ ಎಲ್ಲಾ ದೃಶ್ಯಗಳು ಬಾಗಲಕೋಟೆ ಜಿಲ್ಲೆ ರಬಕವಿ ಬನಹಟ್ಟಿ ತಾಲೂಕಿನ ಆಸಂಗಿ ಗ್ರಾಮದಲ್ಲಿ.
ಸ್ವಾಮಿ ಅಯ್ಯಪ್ಪ ಸ್ವಾಮಿ ಶರಣು, ಅಯ್ಯಪ್ಪ ಶರಣು, ಅಯ್ಯಪ್ಪ ಶರಣು, ಸ್ವಾಮಿ ಶರಣು.
ಮಿನಿ ಶಬರಿಮಲೆ ಎಂದು ಕರೆಯಲ್ಪಡುವ ಆಸಂಗಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಈ ವರ್ಷ ನಿತ್ಯ ನೂರಾರು ಭಕ್ತರು ಇರುಮುಡಿ ಇಳಿಸಲು ಬರ್ತಿದ್ದಾರೆ. ಕೇರಳದ ಶಬರಿಮಲೆ ದರ್ಶನಕ್ಕೆ ತೆರಳುವ ಭಕ್ತರಿಗೆ ಕರೋನಾ ನೆಗೆಟಿವ್ ಪ್ರಮಾಣ ಪತ್ರಗಳಿದ್ರೆ ಮಾತ್ರ ಅಯ್ಯಪ್ಪನ ದರ್ಶನಕ್ಕೆ ಅವಕಾಶ. ಈ ಕಿರಿಕಿರಿಯಿಂದಾಗಿ ರಾಜ್ಯದ ಬಹುತೇಕ ಮಾಲಾಧಾರಿಗಳು ಅಲ್ಲಿಗೆ ಹೋಗ್ತಿಲ್ಲ. ಹೀಗಾಗಿ ಆಸಂಗಿ ಅಯ್ಯಪ್ಪ ಸ್ವಾಮಿ ದೇಗುಲಕ್ಕೆ ನಿತ್ಯ ನೂರಾರು ಜನರು ಬಂದು ಇರುಮುಡಿ ಇಳಿಸಿ ಹೋಗ್ತಿದ್ದಾರೆ.
ಮೂವತ್ತನೇ ತಾರೀಕು ಪಂಚಲೋಹ ಮೆಟ್ಟಲದ ವ್ಯವಸ್ಥೆ ಕಾರ್ಯಕ್ರಮ ಆಗಿತ್ತು. ಈ ವರ್ಷ ಕರೋನಾ ಇದ್ದ ಸಂಬಂಧ ಎಲ್ಲ ಮಾಲಾಧಾರಿಗಳು ಇರುಮುಡಿ ತಗೊಂಡು ಆಸಂಗಿ ಗ್ರಾಮದಲ್ಲಿ ಬರಾಕತ್ಯಾರ ರೀ. ಬರುವಾಗ ನಾವು ಏನು ಮಾಡಿದ್ವಿ, ಅಭಿಷೇಕ ಮುಂಜಾನೆ ಐದರ ಹಿಡಿದ ಹನ್ನೊಂದರ ತನಕ ಅಭಿಷೇಕ ಟೈಮಿಂಗ್ ಕೊಟ್ಟಾರ. ಆ ಟೈಮಿಗೆ ಅಭಿಷೇಕ ಮಾಡ್ತೀವಿ ರೀ. ಆಮೇಲೆ ತ ಅಲ್ಲಿ ಪಂಪ ಸ್ನಾನ ಮಾಡ್ತಿದ್ವಿ ರೀ. ನಮ್ಮ ಕೃಷ್ಣಾ ನದಿ ಸ್ನಾನ ಮಾಡಿ ಗಣೇಶ, ಸುಬ್ರಹ್ಮಣ್ಯ, ಶನಿದೇವರ ಎಲ್ಲ ದೇವಸ್ಥಾನ ನಮ್ಮಲ್ಲಿ ಆಸಂಗಿ ಗ್ರಾಮದಾಗ ಅದಾವೆ ರೀ. ಆಮೇಲೆ ತ ಬರೋ ಭಕ್ತರಿಗೆ ನಾವೆಲ್ಲ ಅವಕಾಶ ಮಾಡಾಕತ್ತಿದ್ವಿ ರೀ. ಬಂದು ಅಭಿಷೇಕ ಮಾಡ್ಕೊಂಡು ಹೋಗಲಿ.
ಬಾಗಲಕೋಟೆ, ವಿಜಯಪುರ, ಬೆಳಗಾವಿ ಜಿಲ್ಲೆಗಳ ಸಾವಿರಾರು ಅಯ್ಯಪ್ಪ ಮಾಲಾಧಾರಿ ಭಕ್ತರು ಇಲ್ಲಿಗೆ ಬಂದು ಇರುಮುಡಿ ಇಳಿಸ್ತಾ ಇದ್ದಾರೆ. ಇವರೆಗೂ ಸಾವಿರದ ಇನ್ನೂರಕ್ಕೂ ಅಧಿಕ ಭಕ್ತರು ಇಲ್ಲಿ ಇರುಮುಡಿ ಬಿಚ್ಚಿದ್ದಾರೆ. ಮಕರ ಸಂಕ್ರಮಣದ ವೇಳೆ ಭಕ್ತರ ಸಂಖ್ಯೆ ಗಣನೀಯವಾಗಿ ಹೆಚ್ಚಳಗೊಳ್ಳಲಿದ್ದು, ಸುಮಾರು ಹತ್ತು ಸಾವಿರಕ್ಕೂ ಅಧಿಕ ಭಕ್ತರು ಇಲ್ಲಿಗೆ ಆಗಮಿಸಿ ಇರುಮುಡಿ ನೀಡುವ ಸಂಭವವಿದೆ.
ಈ ಸಲ ನಮ್ಗೆ ಅಲ್ಲಿ ಹೋಗಕ್ಕಾಗಿಲ್ಲ ರೀ ಶಬರಿಮಲೆ. ಎರಡನೇ ಶಬರಿಮಲೆ ಅಂತ ತಿಳ್ಕೊಂಡು ನಾವು ಈ ಜಾಗಕ್ಕೆ ಬಂದೇವು, ಆಸಂಗಿ. ನಮ್ಮ ಗುರುಗಳಾದಂಥ ನಮ್ಮ ಗುರುಗಳ ಆಶೀರ್ವಾದ ಎಲ್ಲ ನಮ್ಗೆ ಇಲ್ಲಿ ಆ ಶಬರಿಮಲೆ ಅಂತ ಈ ಶಬರಿಮಲೆ ಅಂತ ತೋರಿಸಿ ಕೊಟ್ಟಿದ್ದಾರೆ ನಮಗೆ ಈ ಸಲ ಶಬರಿಮಲೆ ಸ್ವಾಮಿಗಳು.
ಒಟ್ನಲ್ಲಿ ಕರೋನಾ ಹಾವಳಿಯಿಂದ ಈ ವರ್ಷ ಶಬರಿಮಲೆಗೆ ಹೋಗಲು ಸಾಧ್ಯವಾಗದ ಮಾಲಾಧಾರಿಗಳಿಗೆ ಇಲ್ಲಿಗೆ ಬಂದು ಅಯ್ಯಪ್ಪನ ದರ್ಶನ ಪಡೆದು ಪುನೀತರಾಗ್ತಿದ್ದಾರೆ.
ಹರಿಹರ ಪುತ್ರನೇ ಅಯ್ಯಪ್ಪ ಸ್ವಾಮಿಯೇ, ಕರಮುಗಿವೆ ಕೈವಲ್ಯ ಬೇಡಿ.
ಅಶೋಕ್ ಶೆಟ್ಟರ್, ದಿಗ್ವಿಜಯ ನ್ಯೂಸ್, ಬಾಗಲಕೋಟೆ.
ಮುದದಿಂದ ಹರಸೈ.